ಎಲ್ಲರಿಗೂ ನಮಸ್ಕಾರ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಾಗ ನಾನು ನಿಮ್ಗೆ ಶೇಂಗಾದಿಂದ ಎಣ್ಣೆಯನ್ನು ಹೆಂಗೆ ತೆಗೆಸೋದು ಅನ್ನೋದನ್ನು ಒಂದು ತೋರಿಸಿಕೊಡೋ ಪ್ರಯತ್ನ ಮಾಡ್ತೇನೆ. ಇದಕ್ಕೆ ಮಿನಿಮಮ್ 15 ಕೆಜಿ ಗೆಜ್ಜಿ ಶೇಂಗಾ ತರಬೇಕಾಗತ್ತೆ ನೀವು. ಹಬ್ಬ ಶೇಂಗಾ ಅಲ್ಲ, ದೊಡ್ಡ ಶೇಂಗಾ ಅಲ್ಲ, ಸಣ್ಣ ಸಣ್ಣ ಗುಂಡು ಗುಂಡು ಶೇಂಗಾ ಐತಲ್ಲ, ಅವು ಗೆಜ್ಜಿ ಶೇಂಗಾ ತರಬೇಕಾಗತಿ. ತಂದು ಅದನ್ನ ನೀವು 3-4 ದಿವಸ ಬಿಸಿಲಾಗ ಇಟ್ಟ ಒಣಗಿಸ್ಬೇಕಾಕತಿ. ಯಾಕಂದ್ರ ಅದ್ರ ಒಳಗಿಂದ ನೀರಿನ ಅಂಶ, ಶೇಂಗಾದೊಳಗಿನ ನೀರಿನ ಅಂಶ ಹೋದ್ರ ಒಂದು ಎಣ್ಣೆಯ ಪ್ರಮಾಣ ಹೆಚ್ಚಿನದಾಗಿರ್ತೈತಿ. ಮತ್ತು ನೀವು 4-5 ದಿವಸ ಒಣಗಿಸಿದ ಮೇಲೆ ಇದರಲ್ಲಿ ಇರ್ತಕ್ಕಂಥ ಕಹಿಯಾದ ಶೇಂಗಾಗಳನ್ನ, ಹುಳುಕ್ ಶೇಂಗಾಗಳನ್ನ ಮತ್ತು ಒಂದು ಸಣ್ಣ ಸಣ್ಣ ಹಳ್ಳಿನ ಹರಳು ಇರ್ತಾವು, ಹೌದಾ, ಕಲ್ಲಿನ ಚೂರು ಇರ್ತಾವ, ಅವನ್ನೆಲ್ಲ ನೀವು ಸಪ್ರೇಟ್ ಮಾಡಿ ಇಟ್ಟ ಪ್ಯೂರ್ ಶೇಂಗಾನ ತೆಗೆದಿಟ್ಕೋಬೇಕಾಕತಿ. ಈಗ ನಾನು ಎಣ್ಣೆ ತೆಗೆಸಕ ಮೇಲಿಗೆ ಹೊಂಟನಿ. ಇಲ್ಲಿ ನೋಡ್ರಿ, ಬನಟ್ಟಾಗ ಮುರುಗೋಡ್ ಅನ್ನತಕ್ಕಂಥವ್ರು ಒಬ್ಬರು ವಿದ್ಯುತ್ ಚಾಲಿತ ಮಿಲ್ಲನ್ನ ಸ್ಥಾಪನೆ ಮಾಡ್ಯಾರು. ಒಂದೊಂದು ಕಡೆ ಎತ್ತ ಹೂಡೆ ಎತ್ತದ ಗಾಣದ ಮೂಲಕ ಒಂದು ಎಣ್ಣೆ ತೆಗೆಯತಕ್ಕಂಥ ವ್ಯವಸ್ಥೆನೂ ಇರ್ತೈತಿ. ಆದ್ರೆ ನಮ್ಮ ರಬಕವಿ ಬನಹಟ್ಟಿ ಒಳಗಂತ ಎತ್ತಿನ ಮೂಲಕ ಎಣ್ಣೆಯನ್ನು ತೆಗೆಯತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಆದ್ದರಿಂದ ನಾನು ಇಲ್ಲಿ ಎಲೆಕ್ಟ್ರಿಕ್ ಆಪರೇಟೆಡ್ ಮಿಲ್ಗೆ ಬಂದನಿ. ಇದಕ್ಕೆ ಅವರು ಮಿನಿಮಮ್ 1 ಲೀಟರ್ ನೀರನ್ನು ಆ್ಯಡ್ ಮಾಡ್ತಾರೆ. ನೀರು ಹಾಕೋದ್ರಿಂದ ಶೇಂಗಾ ಕಾಳುಗಳು ಒಂದಕ್ಕೊಂದು ಹತ್ಕೊಂಡ ಆಯಿಲ್ ಹೊರಬರಾಕ ಅನುಕೂಲ ಆಕತಿ. ಇದು ನೋಡಿ ಎಷ್ಟು ಸ್ಲೋ ಮೂಮೆಂಟ್ ಆಗಿರ್ತೈತಿ. ಇದು ಸಹ ಕೋಲ್ಡ್ ಪ್ರೆಸ್ಡ್ ಇರ್ತೈತಿ. ಈ ರೀತಿ ತೆಗೆಸೋದ್ರಿಂದ ಕೋಲ್ಡ್ ಪ್ರೆಸ್ಡ್ ಅಪ್ಪ ಅಂದ್ರೆ ಎಣ್ಣೆ ತೆಗೆದಂತ ಎಣ್ಣೆ ಭಾಳ ಹೀಟ್ ಆಗಿರಂಗಿಲ್ಲ. ಅದನ್ನ ಎಕ್ಸ್ಟ್ರಾಕ್ಟ್ ಮಾಡುವಾಗ ಹೀಟ್ ಆಯ್ತಲ್ಲೋ, ಎಷ್ಟು ಕಾಯಿಸ್ತೀವೋ ಅಷ್ಟು ಅದರಾಗಿನ ಒಂದು ವಿಟಮಿನ್ಸ್ಗಳು ನಾಶ ಆಕಾವು. ಕೋಲ್ಡ್ ಪ್ರೆಸ್ಡ್ ಒಂದು ಆಯಿಲ್ದಾಗ ಎಣ್ಣೆಯಲ್ಲಿರ್ತಕ್ಕಂಥ ನಮ್ಮ ಶರೀರಕ್ಕೆ ಬೇಕಾದಂಥ ವಿಟಮಿನ್ಸ್ಗಳು, ಜೀವಸತ್ವಗಳು ನಾಶವಾಗುವುದಿಲ್ಲ. ಇದನ್ನು ಆಪರೇಟ್ ಮಾಡಕ್ಕೆ ಭಾಳ ಎಕ್ಸ್ಪೀರಿಯನ್ಸ್ ಬೇಕಾಗ್ತೈತಿ. ಇಲ್ಲಪ್ಪ ಇರ್ಲಿಕ್ಕನ ಕೈ ಅದು ಮಷಿನ್ದಾಗ ಸಿಕ್ಕೊಳ್ಳುವಂಥ ಚಾನ್ಸಸ್ ಭಾಳ ಇರ್ತಾವೆ. ಮಿನಿಮಮ್ 15 ಕೆಜಿ ಶೇಂಗಾ ತರಬೇಕಾಕೈತಿ ನೀವು. ಇರ್ಲಿಕ್ಕನ ಇದ್ರಾಗ ಅವು ನುರಿದಿಲ್ಲ, ಯಾಕಂದ್ರೆ ಮಷಿನ್ ಮೊದ್ಲ ದೊಡ್ಡ ಇರ್ತಾವ ಇವ.
ಮಾರ್ಕೆಟ್ನಾಗ ಸಿಗ್ತಕ್ಕಂಥ ತಿನ್ನುವ ಆಯಿಲ್ಗಳ ಬೇರೆ ಬೇರೆ ಕಂಪ್ನಿವ ಇರ್ತಾವ, ಆದರೂ ಅವುಗಳು ಪ್ಯೂರ್ ಇರುವುದಿಲ್ಲ. ಅವುಗಳನ್ನು ತಯಾರು ಮಾಡುವಾಗ ಬೇರೆ ಬೇರೆ ಕೆಮಿಕಲ್ಸ್ಗಳನ್ನ, ಪೆಟ್ರೋಲಿಯಂ ಬೈ ಪ್ರೊಡಕ್ಟ್ಸ್ಗಳನ್ನ ಒಂದು ಸೇರಿಸಿ ತಯಾರು ಮಾಡೋದ್ರಿಂದ ಅವು ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತವು. ನೋಡಿ, ನೀವು ಎಲ್ಲ ಕಡೆ ಸಾಕಷ್ಟು ಸುದ್ದಿ ಕೇಳಿರಿ, ಸಣ್ಣ ಸಣ್ಣ ವಯಸ್ಸಿನವ್ರಿಗೆ ಹಾರ್ಟ್ ಆತು, ಆವಾತು, ಈಗಿನ ರೋಗ ಬಂದಿದ್ದು. ಯಾಕಂದ್ರೆ ಇದಕ್ಕೆ 90% ನಾವು ಉಪಯೋಗಿಸ್ತಕ್ಕಂಥ ಅಡುಗೆ ಎಣ್ಣೆನ ಕಾರಣ ಐತಿ ಅಂತ ಹೇಳಿ ಅನೇಕ ಸೈಂಟಿಸ್ಟ್ಸು ಆ್ಯಂಡ್ ಡಾಕ್ಟರ್ಸುಗಳು ಕೂಡ ರಿಸರ್ಚ್ ಮಾಡಿ ಹೇಳ್ಯಾರು. ನಾವು ತಿನ್ನತಕ್ಕಂಥ ಆಹಾರ ಈ ರೀತಿಯ ಒಂದು ನಮ್ಮ ಆರೋಗ್ಯಕ್ಕೆ ಕಾರಣ ಆಗೈತಿ. ನೋಡಿ, ಇಲ್ಲಿ ಶೇಂಗಾ ಹಿಂಡಿ ಬರ್ತೈತಿ. ಇದನ್ನ ದನ ಕರುಗಳಿಗೆ ಆಹಾರವಾಗಿ ಉಪಯೋಗಿಸ್ತಾರು. ಇಲ್ಲಿ 15 ಕೆಜಿ ಶೇಂಗಾಕ ಮಿನಿಮಮ್ ಒಂದು 6ರಿಂದ 6.5 ಕೆಜಿ ಎಣ್ಣೆ ಬರ್ತೈತಿ. ಈಗ ಅವರು ನಮ್ಗೆ ಎಣ್ಣೆ ತೂಕ ಮಾಡಿ ತೋರ್ಸತ್ತಾರು. ಶೇಂಗಾ ಕಾಳನ್ನು ತಗೊಳ್ಳೋ ಮುಂದೆ ನೋಡಿ ತಗೋಬೇಕು. ಸ್ವಲ್ಪ ತಿಂದ ಮಾಡಿ ಟೆಸ್ಟ್ ಮಾಡಿ. ಎಣ್ಣೆ ಹೆಚ್ಚಿತ್ತಪ್ಪ ಅಂದ್ರೆ ಹೆಚ್ಚು ಬರ್ತೈತಿ, ಕಮ್ಮಿ ಇತ್ತಪ್ಪ ಅಂದ್ರೆ ಕಮ್ಮಿ ಬರ್ತೈತಿ. ಸ್ವಲ್ಪ ವೇರಿಯೇಷನ್ ಆಗುತ್ತೆ ಅಷ್ಟೇ, ಅರ್ಧ ಕೆಜಿ ಹೆಚ್ಚು ಕಮ್ಮ. ಆದ್ರೆ ಏನು ಭಾಳ ಹೆಚ್ಚು ಕಮ್ಮಿ ಆಗೋದಿಲ್ಲ. ಮತ್ತಿದು ನಮ್ಮ ಕಣ್ಮುಂದೆನ ಅವರು ತೆಗೆದುಕೊಡೋದ್ರಿಂದ ಈ ಎಣ್ಣೆ 100% ಪ್ಯೂರ್ ಇರ್ತೈತಿ ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೇದಿರ್ತೈತಿ. ಇದು ನಾನು ಒಂದು 5 ಲೀಟ್ರ್ can ಒಂದ, ಇನ್ನೊಂದು 1 ಲೀಟ್ರ್ ಕಿಟ್ಲಿ ತಂದು ಅದ್ರಾಗ ಹಾಕಿಸ್ಕೊಂಡು ಹೊಂಟೇನಿ. ಇದು ನಾವು 3-4 ತಿಂಗಳ ತನಕನು ಸ್ಟೋರ್ ಮಾಡಿ ಉಪಯೋಗಿಸ್ಬೋದು. ನೋಡ್ರಿ, ನೀವು ಸೊಯ್ದ ತಿಂದ ಆರೋಗ್ಯ ಕೆಡಿಸ್ಕೊಳ್ಳೋಕೆ ಸ್ವಲ್ಪ ಕಾಸ್ಟ್ಲಿ ಆದ್ರೆ ಆಗಲಿ, ಇದನ್ನ ತಗೋರಿ, ಏನು ಕಾಸ್ಟ್ಲಿ ಆಗೋದಿಲ್ಲ. ಮಾರ್ಕೆಟ್ನ್ಯಾಗ ಆಯಿಲ್ ಸರಕ, ಅಡುಗೆ ಆಯಿಲ್ ಸರಕ 150ರಿಂದ 180, ಒಮ್ಮೊಮ್ಮೆ 200 ಸಮೀಪ ಹೋಗಿರ್ತೈತಿ ಕಿಲೋಕ, ಲೀಟ್ರ್ಗೆ. ಇದು ನಿಮ್ಗೆ 240, 50 ರೂಪಾಯಿ ಬೀಳ್ತೈತಿ. ಆದ್ರೆ ನಿಮ್ಮ ಇಷ್ಟು ಆರೋಗ್ಯ ಆಗಿರ್ತಿಲ್ಲ ನೀವು ಇದನ್ನ ತಿನ್ನೋದ್ರಿಂದ ಸಣ್ಣ ಸಣ್ಣ ರೋಗಗಳು ಬರಂಗಿಲ್ಲ. ಹಾರ್ಟ್ ಅಂಕ ಜೀವನದಾಗ ಆಗಂಗಿಲ್ಲ, heart attack ಆಗೋ ಜೀವನದಾಗ ಆಗಂಗಿಲ್ಲ. ಯಾಕಂದ್ರೆ ಇದ್ರಾಗ ಕೊಲೆಸ್ಟ್ರಾಲ್ ಇರೋದಿಲ್ಲ, ಇದ್ರು ಕಮ್ಮಿ ಇರ್ತೈತಿ. ಅದ್ರ ಬಾಡಿ ಡೈಜೆಸ್ಟ್ ಆಗಿ ಅದ ಬ್ಯಾಲೆನ್ಸ್ ಆಗೇ ಬಿಡ್ತೈತಿ ಬಾಡಿ ಒಳಗೆ. ಆರೋಗ್ಯವಾಗಿರ್ಬೇಕಪ್ಪ ಅಂದ್ರೆ ನೀವು ರೊಕ್ಕದ ಲೆಕ್ಕ ಹಾಕ್ಬೇಡ್ರಿ. ಇಂಥ ಚಲೋ ಪೈಕಿ ಒಂದು ಶೇಂಗಾದ ಎಣ್ಣೆಯನ್ನು, ಕುಸುಬಿ ಎಣ್ಣೆಯನ್ನು ತೆಗೆಸಿಕೊಂಡು ನೀವು ಆಹಾರದಲ್ಲಿ ಉಪಯೋಗಿಸೋದ್ರಿಂದ ನೀವು ಆರಾಮಿರ್ತೀರಿ, ನಿಮ್ಮ ಮಕ್ಕಳು, ನಿಮ್ಮ ಮುಂದಿನ ಜನ್ರೇಷನ್ ಕೂಡ ಆರೋಗ್ಯವಾಗಿರ್ತೈತಿ.
ಹೌದಾ? ನೋಡ್ರಿ, ಒಂದು ತಿಂದು ನೋಡ್ರಿ, ಮತ್ತೆ ಇದರ ಒಂದು ರುಚಿನೂ ಬೇರೆ ಇರ್ತೈತಿ. ಇದು ಅಡ್ಗೆ ಮಾಡಿ ನೋಡ್ರಿ, ಇಷ್ಟು ಟೇಸ್ಟ್ ಆಗತ್ತೆ ಅಡಿಗೆ, ಭಾರಿ ಆಕತಿ. ಮ್ಯಾಲೆ ಬೇರೆ ಹೆಚ್ಚಿನ ಒಂದು ಇದು ಒಂದು ಬೆನಿಫಿಟ್ ಭಾಳ ಅದಾವ ಇದರಿಂದ. ನೋಡಿ, ನಾವು ಒಂದು ಸ್ಟೀಲಿನ ಡಬ್ಬ ತೆಗೆದಿಟ್ಕೊಂಡಿವು. ನೀವು ಸಹ ಇಂಥ ಒಂದು ಒಳ್ಳೆಯ ಎಣ್ಣೆಯನ್ನು ಉಪಯೋಗಿಸೋದ್ರಿಂದ ಆರೋಗ್ಯವಾಗಿರಿ, ಖುಷಿಯಾಗಿರಿ ಅಂತ ನಾನು ನಿಮ್ಮನಿಗೆ ಹೇಳಕ್ಕೆ ಇಷ್ಟಪಡ್ತೇನೆ.